ಸಿದ್ದರಾಮಯ್ಯ ಅವರು ಮೂರನೇ ಶ್ರೀಮಂತ ಮುಖ್ಯಮಂತ್ರಿ ಅನ್ನುವಂತಹ ಸ್ಥಾನವನ್ನ ಪಡ್ಕೊಂಡಿದ್ದಾರೆ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಯಾರು ನೀನು ನೋಡಿದೀಯಾ? ಇದನ್ನೇ ಬೇಡ ಅಂತ ಹೇಳೋದು ನಾನು.
ಶಿವ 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 ಶಿವ, ಕೇಳಲಾರನು ಕೇಳಲಾರನು.
ಅಲ್ಲ, ಅವ್ರು ಏನಾರ ಮುಖ್ಯಮಂತ್ರಿಗಳಲ್ಲಿ ಅದನ್ನೆಲ್ಲ ನ್ಯೂಸ್ ಎಲ್ಲ ಹಾಕಿ ಯಾಕೆ ರುಬ್ಬೋದು? ಏನಕ್ಕೆ ಬೇಕು ಇದು ಈ ನ್ಯೂಸ್ ಅವ್ರಿಗೆ? ಬೇರೆ ವಿಚಾರಗಳಿವೆ, ಕಷ್ಟ ಸುಖಗಳಿವೆ. ಇಂಥ ಜನ ಇರ್ಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ತರ ಡಾಕ್ಟರ್ಗಳು ಇದ್ದಾರೆ. ಅದ್ಯಾವ ತರದ ವ್ಯಾಯಾಮ, ಅದ್ಯಾವನ ವಿಡಿಯೋ ಮಾಡಾಕ್ತಾನೋ ಪುಣ್ಯಾತ್ಮ. ನಾನಂತೂ ಕಾಡೆ ಬಿಡಿ.
ಈ ನನ್ನ ಮಗ್ಗೆ ಕಾಮ ಜ್ವರ ಬಂದ. ಯಾಕೆ ಯಾಕೆ?
ಸ್ನೇಹಿತರೆ, ಕೆಲವರು ವಿಡಿಯೋ ಮಾಡ್ತಾರೆ, ಏನೋ ಅವ್ರ ಇಷ್ಟ, ಯಾವ ಜನ ಏನಾರ ತಿಳ್ಕೊಳ್ಳಿ, ಬೊಯ್ಲಾರೆ ಬೋಲಿ, ಏನೋ ಮಾಡ್ಲಿ, ಸುಮ್ಮ ಮಾಡ್ಬೇಕು ಅಷ್ಟೇ. ಹಂಗೆ ಈ ಹುಡುಗಿರು ಕೂಡ ಫಾರ್ಮರ್ಗಳ ಈ ತರದ ವಿಡಿಯೋಗಳನ್ನ ಬಾಯಿ ಮಣ್ಣಾಗ್ತದೆ.
ಸುಮ್ನೆ ತಮಾಷೆ ಮಾಡ್ಬೇಡ ಕಣಯ್ಯ, ನೀನ್ ನೋಡಿದ್ರೆ ಗೊತ್ತಾಗಲ್ವಾ?
ಈ ತರ ವಿಡಿಯೋಗಳನ್ನ ಮಾಡ್ತಾರಲ್ಲ, ಅಪ್ಪ ಹೆಂಗಸರು ಮಾಡಿದ್ರು ಮಾಡ್ಕೊಳ್ಳಿ, ಗಂಡಸು ವಯಸ್ಸಾದವ್ರನ್ನ ಕರ್ಕೊಂಬಂದು ಈ ತರ ವಿಡಿಯೋ ಮಾಡ್ದೆ ಇಂಥ ಜನ.
ಈ ಪ್ರೇಮ ಅನ್ನೋದೇ ಹಿಂಗೆ, ಅದು ನೋಡೋರ್ ಮಾತ್ರ ಹಂಗೆ.
ನಿನ್ ನೋಡಿದ್ರೆ ಮಾತ್ರ ಹಂಗೆ ಬಿಡಪ್ಪ.
ಈ ಪ್ರೇಮ ಅನ್ನೋದೇ ಹಿಂಗೆ, ಅದು ನೋಡೋರ್ ಮಾತ್ರ ಹಂಗೆ.
ನಾನು ಯಾರೋ ಗಂಡಸ್ರು ಅನ್ಕೊಂಡೆ.
ನಿನ್ ಮುಖ ನೀನು ಯಾವತ್ತಾದ್ರೂ ಕನ್ನಡಿಲ್ ನೋಡಿದ್ಯಾ?
ಹೋಗ ಮುಖ ತಿಕ್ಕ ಮುಚ್ಕೊಂಡು.
ಈ ತರ ಜನ ಪ್ರಪಂಚ ಅವರೆಲ್ಲ. ನೀನು ಬೇರೆ ಏನು ಇತ್ತಿರೋ, ಏನ್ ಭಾರಿ ಸುಂದರಾಂಗ ಮಾಡ್ದ.
ಈ ಖರಾಬ್ ಫಿಗರ್ನೆಲ್ಲ ನೋಡಿದೀನಲ್ಲ.
ಯಾವ ಇವೆಲ್ಲ? ನೀವು ಉದ್ದಾರ ಆಗಲ್ಲ ಬಿಡಿ.
ಅಲ್ಲ, ಆ ಪಾಯಿನ ಯಾಕ ಪಡಿ ಸಂಪಿಸ್ತಾವ ಕುಣಿತಾವನ ಹಿಂದ್ಗಡೆ ಬೇರೆ ಹಣ.
ಯಾವನೋ ನಂಗೆ ಒಂದು ಕಮೆಂಟ್ ಹಾಕವ್ನೆ, ನಾನ್ ಮಾಡಿಸ್ಕೊಳಕ್ಕೆ ಇರೋದಂತೆ. ಹೌದಪ್ಪ, ನಾವೆಲ್ಲ ಮಾಡಿಸ್ಕೊಳಕ್ಕೆ ಇರೋದು. ನಿಮ್ಮ ಅವ್ವ ಮಾಡಿಸ್ಕೊಳ್ದಂಗೆ ನೀನೇನ್ ಡೆರೆಯಿಂದ ಇಳ್ದು ಬಡ್ಗಿದ್ಯಾ? ಲೋಪರ್ ಸೂಳೆ ಮಗ್ನೆ ತಗೊಂಬಂದ್ಬಿಟ್ಟು ಗೊಜ್ಜೆ ನನ್ ಮಗ್ನೆ, ಹೆಣ್ಮಕ್ಳ ಬಗ್ಗೆ ಏನ್ ಮಾತಾಡ್ತೀಯಾ?
ಒಂದ್ ತಿಳ್ಕೊಳ್ರಿ, ಯಾರಾದ್ರೂ ನೆಗೆಟಿವ್ ಕಾಮೆಂಟ್ ಬಂದೇ ಬರ್ತವೆ, ಅವಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಮಾಡೋದ್ ಮಾಡ್ತಿರ್ಬೇಕು ಅಷ್ಟೇ.
ನೋಡ್ರಿ, ಸುಮ್ಮನೆ ಕೂತಿರಲ್ಲ.
ತಿಕ್ಕ ಹಿಂಗ್ ತೋರಿಸ್ತಾ ಇದ್ದಾಳೆ. ಲೇ ತಿಕ್ಕ ಯಾಕೆ ತೋರಿಸ್ತೀಯಾ? ತೋರ್ಸಂಗಿದ್ರೆ ಎಲ್ಲ ತೆಗೆದ್ಬಿಟ್ಟೆ ತೋರ್ಸು. ನಿನ್ಗೆ ನಾಚಿಕೆ ಆಗಲ್ಲ ಅಂದ್ರೆ ನೋಡೋರ್ಗೆ ಯಾಕೆ ನಾಚಿಕೆ ಆಗ್ತೈತೆ? ಬೇವರ್ಸಿ ಪರ್ಕೆ ತಗೊಂಡು ಯಾರು ಹೊಡಿಯಲ್ಲ ನಿನ್ಗೆ ಮನೆಗೆ. ಲೋಪರ್ ಥೂ.
ಆ ತಿಕಾನ ತೋರ್ಸ್ಕೊಳ್ಳಿ, ಮೊಕ್ಕನ ತೋರ್ಸ್ಕೊಳ್ಳಿ. ಆ ವಿಡಿಯೋ ತೆಗೆದು ನೀನ್ ಯಾಕೆ ಅಪ್ಲೋಡ್ ಮಾಡಿದ್ಯಾ? ನಿನಗ್ ಮಾನ ಮಾಡೋದಿಲ್ಲ ಮೊದ್ಲು. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಮ್ಮ ಪ್ರೀತಿಗೆ ಬಡತನವಿಲ್ಲ, ಪ್ರೀತಿಗೆ ಬಡತನವಿಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಇವ್ರೇನ್ ರೀಲ್ಸ್ಗಾಗಿ ಮಾಡ್ತಾರೋ ಅಥವಾ ಇನ್ನೇನಕ್ ಮಾಡ್ತಾರೋ ಅಂತ ನನಗಂತೂ ಅರ್ಥ ಆಗಲ್ಲ ಸ್ನೇಹಿತರೆ. ಚಿನ್ನ ಮಕ್ಕಳು. ಅಂದು ನೋಡಪ್ಪ.
ನಾನ್ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರೆಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನಾ ಹೇಳಬಾರದೆಂದು.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಇವಳು ಮಾತ್ರ ಅವಳ ಗಂಡನ ಸಿಕ್ಕಾಪಟ್ಟೆ ತೊಂದ್ರೆ ಕೊಟ್ಟಳ ಮಾತ್ರ. ಸವಾಸೆ ಸಾಕು ಕಣೋ ನಂಗೆ ತಾಯಿಯನ್ನ ಮಟ್ಟಿಗೆ. ಆ ಪಾಯಿ ಹಿಂದ್ಗಡೆ ಕುಣಿಯೋದೆಷ್ಟ, ಯಾವನು ಬೇಕು ಇದು?
ಅವನಿ ಲೆವೆಲ್ಗೆ ಹತ್ತಕ್ಕೂ ಆಗಲ್ಲ, ನಾಯಿ ಲೆವೆಲ್ಗೆ ಇಳಿಯಕ್ಕೂ ಆಗಲ್ಲ.
Laura.
Laura.
Yes.
<laughs>
ನೋಡಿ ಸ್ನೇಹಿತರೆ, ಇಂಥ ವಿಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತಾರಲ್ಲ, ಹಿಂಗೂ ಪ್ರಪಂಚ ಉಂಟೆ.
ಈ ಗಂಡ ಅಂದ್ರೆ ಹೆಂಗೆ ಗೊತ್ತಾ? ಅವ್ರ ಜೊತೆ ಜಗಳಾಡ್ದಾಗ ಅನ್ಸತ್ತೆ, ಈ ಮನುಷ್ಯನ್ ಜೊತೆ ಒಂದ್ ನಿಮಿಷನೂ ಇರೋಕ್ಕಾಗೋದಿಲ್ಲ ಅಂತ ಹೇಳಿ. ಅದೇ ಎಲ್ಲ ಸಮಾಧಾನ ಆದ್ಮೇಲೆ ಅನ್ಸತ್ತೆ, ಇವ್ರನ್ ಬಿಟ್ಟು ಒಂದ್ ನಿಮಿಷನೂ ಇರೋಕ್ಕಾಗೋದಿಲ್ಲ ಅಂತ ಹೇಳಿ. ಯಾಕೆ ಹಿಂಗೆ?
ಸೂಪರ್ ಆಗಿ ಹೇಳ್ದೆ.
ಆ ಪಾಪನ್ ಬೇರೆ ಇಟ್ಕೊಂಡು ಈ ತರವಾದ ಡೈಲಾಗ್ಗಳನ್ನ ಅಭ್ಯಾಸ ಮಾಡ್ಕೊಂಡು ಈ ತರ ರೀಲು ಮಾಡ್ಬೇಕು ಸ್ನೇಹಿತರೆ.
ತುತ್ಕೊಣೋ, ಬೇಗ ಗಾಡಿ ತೆಗಿಯೋ.
ಜನ ಗಾಡಿ ಒಳಗಡೆ ಕೀನೆ ಹಾಕಕ್ಕಾಗ್ತಿಲ್ಲ ಜನ.
ಮೊನ್ನೆ ನಿಂದು ಬ್ರೇಕಪ್ ಆಯ್ತಲ್ವಾ?
ಹೌದು.
ಯಾಕಾಯ್ತ ಅಂತ ಬಿಟ್ ಗೊತ್ತಾ?
ಗೊತ್ತಿಲ್ಲಪ್ಪ.
ಗಾಡಿ ಒಳಗಡೆ ಕೀ ಹಾಕಕ್ಕೆ ಆಗ್ತಾ ಇಲ್ಲ.
ಈ ತರ ಡಬಲ್ ಮೀನಿಂಗ್ ಮಾಡ್ಕೊಂಡು ಈ ತರ ಆದ್ರೆ ಇನ್ನು ಹುಡುಗರು ಅದ್ಗೆಡ್ದಿರ್ತಾರೆ ಸ್ನೇಹಿತರೆ. ನೋಡಿ, ಈ ರೀತಿಗೆಲ್ಲ ಮಾತಾಡಿದ್ರೆ ಎಂತ ದರಿದ್ರ ಮುಂಡೆ ಇರ್ಬೇಕು ಮತ್ತೆ.
ಕೆಲವೊಂದ್ ಕಮೆಂಟ್ಗಳು ಮಾಡ್ತಿರಲ್ಲ, ಸೂಳೆರು ಮತ್ತೆ ಡಗರ್ಸು ಅದು ಇದು ಅಂತ ಮಾಡ್ತಿರಲ್ಲ, ನಿಮ್ ಮನೇಲೂ ಏನು ಮಕ್ಳು ಇಲ್ವೇನ್ರು? ಸೂಳೆ ಮಕ್ಳ, ಹಲ್ಕಟ್ ನನ್ನ ಮಕ್ಳ, ಬೇವರ್ಸಿ ನನ್ನ ಮಕ್ಳ, ಜಲಗಾರ್ ನನ್ನ ಮಕ್ಳ, ನಿಮ್ ಯೋಗ್ಯತೆಗೆ ನನ್ ಎಕಡ ಸಿಕ್ಸ, ನನ್ ಮಣ್ ಸಿಕ್ಸ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಮಹಿಳೆಯರು ಅಂದ್ರ ಏನ್ ಮಾತಾಡಂಗಿಲ್ಲ, ಎಲ್ಲಕ್ಕೂ ರೆಡಿ ಇರ್ತಾರೆ ಮಾತ್ರ. ಥು.
பாருங்களேன், டிகிடி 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 டிகிடி. இது என்னது? இது என்னன்னு கமெண்ட்ல வந்து சொல்லுங்க. பாய்.
ಆ ಮೇಕೆ ಮರಿದ ತರಡ್ ತೋರಿಸ್ತಾರೆ ಅಮ್ಮ. ಈ ತರದ ರೀಲ್ಸ್ ಮಾಡಿದಾರೆ. ಮೊದಲೇ ಬೋದಿನಿ ನಾನು ಅವಳಿಗೆ. ಸೊ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅಲ್ಲಿ ಒಂದು ನೆನ್ನೆ ಚಾಮರಾಜನಗರಕ್ಕೆ ಹೋಗಿದ್ನಲ್ಲ, ಅಲ್ಲಿ ಒಂದ್ ಹುಡುಗಿನ ನೋಡಿದೆ, ಕ್ರಶ್ ಆಯ್ತು. ಯಾವ ಊರು ಏನು ಅಂತ ಗೊತ್ತಿಲ್ಲ.
ತೆಗೆದ್ ನೆತ್ತಿ ಮೇಲೆ ಗುದ್ದೆ ಅಂದ್ರೆ ತಲೆ ಹೋಗಿ ಹೊಟ್ಟೆ ಒಳಗೆ ಸೇರ್ಕೊಂಡ್ಬಿಟ್ಟಿರ್ಬೇಕು.
ನಾ ಸುಮ್ನೆ ಒಂದ್ ವಿಡಿಯೋ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ, ನೋಡ್ಕೊಂಡ್ ಬರೋರಂತೆ.
ಒಂದ್ ಛತ್ರಿ ನನ್ ಮಗ ಕಣ.
ಮತ್ತೆ ಭೇಟಿಯಾಗೋಣ. ನಮಸ್ತೆ.